ಜನವರಿ 22ನೇ ತಾರೀಕು ಈಗಾಗಲೇ ತಮಗೆಲ್ಲ ಮಾಹಿತಿ ಸಿಕ್ಕಿರೋ ಹಾಗೆ 22ನೇ ತಾರೀಕಿನ ಬೆಳಗ್ಗೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಗ್ರಾಮದಲ್ಲೂ ಸಹ ರಾಮ ಭಕ್ತರು ದೇವಸ್ಥಾನಕ್ಕೆ ಹೋಗಿ ಪೂಜೆನ ಸಲ್ಲಿಸಿ, ದೇವಾಲಯಕ್ಕೆ ಹೋಗಿ ಪೂಜೆನ ಸಲ್ಲಿಸಿ, ಅಲ್ಲೇ LED screen ವ್ಯವಸ್ಥೆನೂ ಕೂಡ ಆಗಿರ್ತದೆ. ಅಲ್ಲೇ ಕೂತು ನೇರವಾಗಿ ಆ ಕಾರ್ಯಕ್ರಮವನ್ನು, ಆ ಒಂದು ವೀಕ್ಷಣೆ ಮಾಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಈಗಾಗಲೇ ನಡೀತಾ ಇದೆ. ಮತ್ತು ಅವತ್ತು ಸಂಜೆ ಅವರವರ ಮನೆಗಳಲ್ಲಿ ಉತ್ತರಾಭಿಮುಖವಾಗಿ 5 ದೀಪಗಳನ್ನು ಬೆಳಗಬೇಕು ಅನ್ನುವ ಅಪೇಕ್ಷೆ ಮಾನ್ಯ ಪ್ರಧಾನಮಂತ್ರಿಗಳಿದೆ. ಅದಕ್ಕೆ ಪೂರಕವಾಗಿ ಎಲ್ಲರೂ ಕೂಡ ಸ್ಪಂದನೆ ಮಾಡ್ತಾ ಇದ್ದಾರೆ.
ಸರ್, ಪ್ರಮುಖವಾಗಿ PVR ಹೇಳಿದ್ರಿ, ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಮತ್ತು ಎಷ್ಟು ಸ್ಕ್ರೀನ್ಗಳಲ್ಲಿ ಎಷ್ಟು ಸಮಯದ ತನಕ ಅದು ಇದಿರುತ್ತೆ, ಆ ಥರದ್ದು ಏನಾದ್ರು ಮಾಹಿತಿ ಇದೆಯಾ?
ಒಂದು ಬಹಳಷ್ಟು ಜನ PVR ಇವರು ಥಿಯೇಟರ್ಸ್ ಅವರು ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಅಲ್ಲಿ ಏನು ಕಾರ್ಯಕ್ರಮ ಜರುಗ್ತದೆ, ಆ ಸಮಯ ಎಷ್ಟಿರ್ತದೆ ಅದ್ರ ಪ್ರಕಾರ ಇಲ್ಲೂ ಕೂಡ ಲೈವ್ ಇರ್ತದೆ.
ಅಲ್ಲ, ಎಲ್ಲ PVRಗಳಲ್ಲೂ ಅಂತ ಹಾಕ್ಬೋದಾ ಅಂತ, ಯಾಕೆಂದ್ರೆ
ಈಗಾಗಲೇ 160 PVRಗಳು ಈಗಾಗಲೇ ಅದಕ್ಕೆ ಒಪ್ಪಿಗೆನ ಸೂಚಿಸಿದ್ದಾರೆ. ಅವರು ಕೂಡ ವಾಲಂಟಿಯರ್ ಆಗಿ ಮುಂದೆ ಬಂದಿದ್ದಾರೆ. ಇನ್ನೆಷ್ಟು ಜನ ಮುಂದೆ ಬರ್ತಾರೆ ಸದ್ಯದಲ್ಲೇ ಗೊತ್ತಾಗ್ತದೆ.
ಇದು Ayodhye ಪ್ರವಾಸ 60 ದಿನಗಳು, ಈ ಒಟ್ಟಾರೆ ಕಾರ್ಯಕ್ರಮದ ಒಟ್ಟು ಪ್ಲಾನ್ಸ್ ಹೇಗಿರುತ್ತೆ? ಯಾಕಂದ್ರೆ ಹೇಗೆ ಬುಕ್ ಮಾಡ್ಕೋಬೇಕು, ಎಷ್ಟು ದುಡ್ಡು ಕೊಡಬೇಕು, ಅದು ಒಟ್ಟಾರೆ ಹೇಗೆ?
ವಿಶೇಷ ರೈಲುಗಳ ವ್ಯವಸ್ಥೆ ಈಗಾಗಲೇ ಆಗಿದೆ. ಅದಕ್ಕೆ ರಾಮ ಭಕ್ತರು ಯಾರ್ಯಾರು ಬರಬೇಕು ಅಂತ ಹೇಳಿ ಅಪೇಕ್ಷೆಯನ್ನ ಪಟ್ಟಿದ್ದಾರೆ. ಅದು ಈಗಾಗಲೇ ಅದ್ರ ಬಗ್ಗೆ ಎನ್ರೋಲ್ಮೆಂಟ್ ಕೂಡ ಆಗ್ತದೆ, ನಮ್ಮ ಸಂಪರ್ಕದಲ್ಲಿ ಇದ್ದಾರೆ. ಅದಕ್ಕೆ ನಾವು ರೈಲಿನಲ್ಲಿ ಹೋಗ್ತಕ್ಕಂಥ ರಾಮ ಭಕ್ತರ ವ್ಯವಸ್ಥೆ ದೃಷ್ಟಿಯಿಂದ ನಾವು ಪ್ರಬಂಧಕರನ್ನು ಈಗಾಗಲೇ ಜೋಡಣೆ ಮಾಡಲಾಗಿದೆ. ಪ್ರತಿ ರೈಲಿನಲ್ಲಿ ಪ್ರತಿ ಬೋಗಿಗೂ ಕೂಡ ನಮ್ಮ ಕಡೆಯಿಂದ ಒಬ್ಬರು ಪ್ರಬಂಧಕರು ಇರ್ತಾರೆ.